ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಕದಂಬೋತ್ಸವದ ಪೂರ್ವ ತಯಾರಿ ಸಿದ್ಧತೆ ವೀಕ್ಷಿಸಿದ ಶಾಸಕ ಭೀಮಣ್ಣ ನಾಯ್ಕ. ಕಾರವಾರ ತಲುಪಿದ ಕದಂಬ ಜ್ಯೋತಿಗೆ ಭವ್ಯ ಸ್ವಾಗತ ನೀಡಿದ ಅಪರ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾ. ಕದಂಬೋತ್ಸವ ವಿಳಂಬವಾಗಿದೆ, ಆದರೆ ವಿಶಿಷ್ಟವಾಗಲಿದೆ ಎಂದ ಶಾಸಕ ಶಿವರಾಮ್ ಹೆಬ್ಬಾರ್. ಶಿಬಿರಗಳು ಮಕ್ಕಳ ಭವಿಷ್ಯಕ್ಕೆ ವೇದಿಕೆ ಇದ್ದಂತೆ: ಕೆಆರ್ ವಿನಾಯಕ್. ಕಾನೂನು ಉಲ್ಲಂಘನೆ ಆರೋಪ, ಕಾನೂನು ಒಕೆ, ಆದರೆ ಅರ್ಜಿ ಸಲ್ಲಿಸಿದ ಕ್ಷೇತ್ರದಲ್ಲಿ ಗುಂಡಿ ಏಕೆ? ರವೀಂದ್ರ ನಾಯ್ಕ್. ಕೃಷಿ ಇಲಾಖೆಯ ಆಯ್ದ ಫಲಾನುಭವಿಗಳಿಗೆ ಕೃಷಿಯಂತ್ರ ವಿತರಿಸಿದ ಶಾಸಕ ಭೀಮಣ್ಣ ನಾಯ್ಕ. ಪ್ರಜಾಪ್ರಭುತ್ವ ಸರ್ಕಾರದ ರೂಪವಲ್ಲ, ಅದು ಸಹಬಾಳ್ವೆಯ ಸೊಗಸು: ಸಿಎಫ್ ಈರೇಶ್. ಮತ್ತು ಶಿಲಾಮಯ ದೇವಸ್ಥಾನ ಕಟ್ಟಿ ಒಗ್ಗಟ್ಟು ಪ್ರದರ್ಶಿಸಿದ ದೇವಾಡಿಗ ಕುಟುಂಬ. ಶಾಸಕರಾದ ಭೀಮಣ್ಣ ಟಿ ನಾಯ್ಕ ಇವರು ಬನವಾಸಿಯಲ್ಲಿ ಏಪ್ರಿಲ್ 12 ಮತ್ತು 13ರಂದು 2 ದಿನಗಳ ಕಾಲ ನಡೆಯಲಿರುವ ಕದಂಬೋತ್ಸವ ಕಾರ್ಯಕ್ರಮದ ಪೂರ್ವ ಸಿದ್ಧತೆಯನ್ನು ಅವಲೋಕಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕನ್ನಡದ ಪ್ರಥಮ ರಾಜಧಾನಿಯಲ್ಲಿ ನಡೆಯುವ ಐತಿಹಾಸಿಕ ಪ್ರಸಿದ್ಧ ಕಾರ್ಯಕ್ರಮಕ್ಕೆ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು.
ಇವತ್ತು ಜುಲೈ 12 ಮತ್ತು 13ರಂದು ನಡೀತಕ್ಕಂಥ ಕದಂಬೋತ್ಸವದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಂಡು ಕದಂಬರ ಇತಿಹಾಸವನ್ನು ಮತ್ತೆ ನೆನೆಯುತ್ತಾ ನಾವೆಲ್ಲರೂ ಈ ಉತ್ಸವವನ್ನು ಯಶಸ್ವಿಗೊಳಿಸೋದಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಕೋರೋಕ್ಕೆ ಬಯಸ್ತೇನೆ ನಾನು. ಇದರ ಜೊತೆಯಲ್ಲಿ ನಾಡಿನ ಪ್ರಸಿದ್ಧ ಕಲಾವಿದರು, ಸ್ಥಳೀಯ ಕಲಾವಿದರು ಮತ್ತು ಅನೇಕ ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮ ಇಲ್ಲಿ ನಡೆಯುತ್ತೋ, ಇದರಲ್ಲಿ ಹೆಚ್ಚೆಚ್ಚು ಈ ಭಾಗದ ಯುವ ಸಮೂಹ ಎಲ್ಲರೂ ಕೂಡ ಬಂದು ಭಾಗಿಯಾಗುವ ಮುಖಾಂತರ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂಥದ್ದು ಪ್ರತಿಯೊಬ್ಬರ ಜವಾಬ್ದಾರಿ ಅನ್ನುವಂಥದ್ದನ್ನು ತಾವೆಲ್ಲರೂ ಕೂಡ ಅರಿಬೇಕಾಗುತ್ತೆ. ಇದೇನು ಇವತ್ತು ಜಿಲ್ಲಾಡಳಿತ ಎಲ್ಲ ವ್ಯವಸ್ಥೆಯನ್ನು ಕೂಡ ಸಕಲ ಸಿದ್ಧತೆಯನ್ನು ಮಾಡಿದರೂ ಕೂಡ ಇದರ ಜೊತೆ ಸ್ಥಳೀಯವಾಗಿರ್ತಕ್ಕಂಥ ಎಲ್ಲರೂ ಕೂಡ, ಎಲ್ಲ ಚುನಾಯಿತ ಸದಸ್ಯರು, ಎಲ್ಲ ಸಾರ್ವಜನಿಕರು ಬಂದು ಈ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕು ಅಂತ ವಿನಂತಿಯನ್ನು ಸರ್ಕಾರದ ಪರವಾಗಿ ತಮ್ಮೆಲ್ಲರಲ್ಲೂ ಕೂಡ ನಾನು ವಿನಂತಿಯನ್ನು ಮಾಡೋದಕ್ಕೆ ಬಯಸ್ತೇನೆ.
ಜಿಲ್ಲಾಡಳಿತ ಉತ್ತರ ಕನ್ನಡ, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ ಹಾಗೂ ಬನವಾಸಿ ಅಭಿವೃದ್ಧಿ ಪ್ರಾಧಿಕಾರ ಕದಂಬೋತ್ಸವ 2025 ಪ್ರತಿಷ್ಠಿತ ಪಂಪ ಪ್ರಶಸ್ತಿ ಪ್ರದಾನ ಸಮಾರಂಭ. 2024-25ನೇ ಸಾಲಿನ ಪಂಪ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ BA Vivek Rai, ವಿಶ್ರಾಂತ ಕುಲಪತಿಗಳು, ಕನ್ನಡ ವಿಶ್ವವಿದ್ಯಾಲಯ ಹಂಪಿ. ಕದಂಬೋತ್ಸವದ ಉದ್ಘಾಟನಾ ಕಾರ್ಯಕ್ರಮ ದಿನಾಂಕ 12-4-2024 ರವಿವಾರ ಸಂಜೆ 5 ಗಂಟೆಗೆ. ಸ್ಥಳ ಮಯೂರವರ್ಮ ವೇದಿಕೆ, ಬನವಾಸಿ, ತಾಲೂಕ್ ಸಿರ್ಸಿ, ಉತ್ತರ ಕನ್ನಡ ಜಿಲ್ಲಾ. ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ DK Shivakumar ಹಾಗೂ ಬಸವರಾಜ ಹೊರಟ್ಟಿಗಳು ಆಗಮಿಸಲಿದ್ದಾರೆ. ಸನ್ಮಾನ್ಯ ಶಾಸಕರು ಯಲ್ಲಾಪುರ ಮುಂಡಗೋಡ ವಿಧಾನಸಭಾ ಕ್ಷೇತ್ರದ ಅರೇಬೆಲ್ ಶಿವರಾಮ್ ಹೆಬ್ಬಾರ್ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಜರುಗಲಿದೆ. ಅನೇಕ ಗೌರವಾನ್ವಿತ ಅತಿಥಿಗಳು, ವಿಶೇಷ ಆಹ್ವಾನಿತರು ಆಗಮಿಸಲಿದ್ದಾರೆ. ಕದಂಬ ಸಾಂಸ್ಕೃತಿಕ ಕಲಾ ಮೆರವಣಿಗೆಯು ಮಧ್ಯಾಹ್ನ 2 ಗಂಟೆಗೆ ಕದಂಬೋತ್ಸವದ ಮೈದಾನದವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ, ಸಾಯಂಕಾಲ 4:30ರಿಂದ ರಸಮಂಜರಿ ಕಾರ್ಯಕ್ರಮ, ರಾಜೇಶ್ ಕೃಷ್ಣನ್ ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕರು ಮತ್ತು ತಂಡದವರಿಂದ ವಿಶೇಷ ಗಾಯನ, ಬಿಗ್ ಬಾಸ್ 11ರ ವಿಜೇತರಾದ ಹನುಮಂತಿಯವರಿಂದ ಸರ್ವರಿಗೂ ಆದರದ ಸ್ವಾಗತ. ಕಾರವಾರಕ್ಕೆ ಆಗಮಿಸಿದ ಕದಂಬ ಜ್ಯೋತಿಗೆ ಜಿಲ್ಲಾಡಳಿತದಿಂದ ಸ್ವಾಗತ ಕೋರಲಾಯಿತು. ಅಪರ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾರವರು ಕದಂಬ ಜ್ಯೋತಿಗೆ ಬರಮಾಡಿಕೊಂಡು ಅಷ್ಟೇ ಗೌರವದಿಂದ ಮುಂದೆ ಸಾಗಲು ಅನುವು ಮಾಡಿಕೊಟ್ಟರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಬನವಾಸಿಯಂತಹ ಕದಂಬರ ನಾಡಿನಲ್ಲಿ ಏಪ್ರಿಲ್ 12 ಮತ್ತು 13ರಂದು ನಡೆಯಲಿರುವ ಕದಂಬೋತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲು ಮನವಿ ಮಾಡಿದರು. ಜನಶಕ್ತಿ ವೇದಿಕೆ ಅಧ್ಯಕ್ಷ ಮಾಧವ್ ನಾಯ್ಕ್ ಸೇರಿದಂತೆ ಅನೇಕ ಅಧಿಕಾರಿಗಳು ಹಾಜರಿದ್ದರು.
ಎಲ್ಲರೂ ಕೂಡ ನಮ್ಮ ಕಾರವಾರಿನ ಎಲ್ಲ ಪ್ರತಿಷ್ಠಿತ ನಾಗರಿಕರು, ಎಲ್ಲ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ನಾವು ಬಹಳ ಮನಸಾರೆಯಾಗಿ ಈ ಒಂದು ಜ್ಯೋತಿಗೆ ಸ್ವಾಗತವನ್ನು ಕೋರಿದ್ದೀವಿ. ಇದರ ಉದ್ದೇಶ ಬರೀ ಸ್ವಾಗತ ಕೋರಿ ಕಳಿಸೋದಲ್ಲ, ನಾವೆಲ್ಲರೂ ನಾಳೆ ನಾಡಿದ್ದು ಬರ್ತೀವಿ ಅಂತ ನಾವು ಮನಸ್ಸಲ್ಲಿ ಎಲ್ಲರೂ ಹೇಳ್ಕೋಬೇಕು. ಮತ್ತು ನಮ್ಮ ಮಿತ್ರರಲ್ಲಿ, ನಮ್ಮ ನೆರೆಹೊರೆಯವರಲ್ಲಿ, ನಮ್ಮ ನಮ್ಮ ಮನೆಗಳಲ್ಲಿ ಎಲ್ಲರೂ ಕೂಡ ಈ ಕದಂಬ ಉತ್ಸವ ಏನಿದೆ, ನಮ್ಮ ಜಿಲ್ಲೆಯ ಉತ್ಸವ, ನಾಡಿನ ಉತ್ಸವ, ರಾಜ್ಯ ಮಟ್ಟದ ಕಾರ್ಯಕ್ರಮ ಇದೆ. ಜಿಲ್ಲಾಧಿಕಾರಿಗಳು, ಜಿಲ್ಲಾ ಆಡಳಿತ ಹಾಗೂ ಕರ್ನಾಟಕ ಸರ್ಕಾರದ ಪರವಾಗಿ, ಜಿಲ್ಲಾ ಮಂತ್ರಿಗಳ ಪರವಾಗಿ ನಾನು ಹೃತ್ಪೂರ್ವಕ ಎಲ್ಲರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ. ಜೊತೆಗೆ ಎಲ್ಲರೂ ಕೂಡ ನಾವು ನೀವು ಎಲ್ಲರೂ ಸೇರಿ ಕದಂಬೋತ್ಸವ ಕಾರ್ಯಕ್ರಮಕ್ಕೆ ಖುದ್ದಾಗಿ ಅಲ್ಲಿ ಹಾಜರಾಗಿ 2 ದಿನಗಳ ಏನು ಕನ್ನಡದ ಸಂಸ್ಕೃತಿ ಮತ್ತು ಎಲ್ಲ ಮನೋರಂಜನಾ ಕಾರ್ಯಕ್ರಮಗಳು, ಕವಿಗೋಷ್ಠಿಗಳು ಮತ್ತು ವಿವಿಧ ರೀತಿಯ ಕ್ರೀಡೆಗಳು ಏನು ಎಲ್ಲ ನಡೀತಾ ಇದ್ದಾವೆ, ಎಲ್ಲದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಈ ಉತ್ಸವ ನಮ್ಮ ಮನೆಯ ಉತ್ಸವ ಮಾಡುವಂತ ಈ ಮೂಲಕ ಎಲ್ಲರಲ್ಲಿ ಕೇಳ್ಕೊಂತ ಈ ಜ್ಯೋತಿಯನ್ನು ನಾವು ಮುಂದಿನ ಅದರ ಮಾರ್ಗಕ್ಕೆ ನಾವು ಕಳಿಸ್ಕೊಡುವ ಅಂತ ಎಲ್ಲರಲ್ಲಿ ಕೇಳ್ಕೊಳ್ತೇವೆ. ಬರ್ರಿ ಒಂದು ಅದನ್ನೇ.
ಕದಂಬರ ರಾಜಧಾನಿಯಂತೆ ಪ್ರಸಿದ್ಧವಾಗಿರ್ತಕ್ಕಂಥ ಉತ್ತರ ಕನ್ನಡ ಜಿಲ್ಲೆ ಬನವಾಸಿ ಪುರಾಣ ಪುಣ್ಯಕ್ಷೇತ್ರಗಳಲ್ಲಿ ದೇಶದಲ್ಲೇ ಗುರುತಿಸಲ್ಪಟ್ಟಂಥ ಒಂದು ಪ್ರದೇಶ ಇದು. ಕದಂಬೋತ್ಸವ ಸಂದರ್ಭದಲ್ಲಿ ಪಂಪ ಪ್ರಶಸ್ತಿಯು ಕೂಡ ಘೋಷಣೆಯಾಗಿ ಸರ್ಕಾರದಿಂದ ಆ ಪ್ರಶಸ್ತಿಯನ್ನು ಕದಂಬ ವೇದಿಕೆಯಲ್ಲೇ ಕೊಡುವಂಥ ಕೆಲಸ ಮಾಡುವಂಥದ್ದು ನಮ್ಮ ಸರ್ಕಾರದ ಜವಾಬ್ದಾರಿ. ಹಾಗಾಗಿ ಬನ್ನಿ, ಕದಂಬೋತ್ಸವದಲ್ಲಿ ಪಾಲ್ಗೊಳ್ಳಿ, ಕದಂಬೋತ್ಸವ ವೈಭವವನ್ನು ಸವಿಯೂಟ ಮಾಡಿ, ಕದಂಬೋತ್ಸವಕ್ಕೆ ಮತ್ತಷ್ಟು ಮೆರುಗು ತನ್ನಿ, ಜಿಲ್ಲೆಯ ಪ್ರವಾಸೋದ್ಯಮಕ್ಕೆ ಶೋಭೆ ತರತಕ್ಕಂಥ ಕೆಲಸವನ್ನು ಮಾಡಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಈ ಬಾರಿಯ ಬನವಾಸಿಯಲ್ಲಿ ನಡೆಯಲಿರುವ ಕದಂಬೋತ್ಸವ ವಿಳಂಬವಾಗಿ ನಡೆದರೂ ವಿಶಿಷ್ಟವಾಗಿ ನಡೆಯುವುದಂತೂ ಸತ್ಯ. ಆದರೆ ಮೇಘರಾಜ ಕೃಪೆ ತೋರಬೇಕು. ಇಂದು ರಾತ್ರಿಯೇ ಕದಂಬೋತ್ಸವ ಪೂರ್ವ ಸಿದ್ಧತೆ ಪೂರ್ಣಗೊಳ್ಳಲಿದೆ ಎಂದು ಬನವಾಸಿಯ ಮಯೂರವರ್ಮ ವೇದಿಕೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಶಾಸಕ ಶಿವರಾಮ್ ಹೆಬ್ಬಾರ್ ತಿಳಿಸಿದ್ದಾರೆ.
ಇವತ್ತು ರಾತ್ರಿ ಹೊತ್ತೇ ಕದಂಬೋತ್ಸವಕ್ಕೆ ಬೇಕಾಗುವ ಎಲ್ಲ ಸ್ಟೇಜ್, ಲೈಟ್, ಮೈಕ್, ಸಿಟ್ಟಿಂಗ್ ಪ್ರತಿಯೊಂದು ವ್ಯವಸ್ಥೆಯು ಇವತ್ತು ರಾತ್ರಿ ಒಳಗೆ ಮುಗಿದು ನಾಳೆ ಬೆಳಗ್ಗೆ ಟೆಸ್ಟಿಂಗ್ ಆಗುತ್ತೆ. ಒಟ್ಟಾರೆ ಈ ಸಲ ಕದಂಬೋತ್ಸವದ ವಿಶೇಷತೆ ವಿಳಂಬವಾಗಿ ಆದರೂ ಆಗಲಿ, ಆದರೆ ಯಾವ ಮಳೆಗೂ ಹೆದರದೇ ಹೋದಂಥ ಟೆಂಟು, ಜರ್ಮನ್ ಟೆಂಟ್ ಸಿಸ್ಟಮ್ ಮತ್ತು ಉತ್ತಮ ತರಗತಿಯ ಲೈಟಿಂಗ್. ಈ ಲೈಟಿಂಗ್ ನಾನು 12ನೇ ಕದಂಬೋತ್ಸವ ಮಾಡ್ತಾಯಿದ್ದೀನಿ. ಇಂಥ ಲೈಟಿಂಗ್ ನನ್ನ 12 ಕದಂಬೋತ್ಸವದಲ್ಲಿ ಮಾಡಿಲ್ಲ. ಅಂಥ ಒಳ್ಳೆಯ ಲೈಟಿಂಗ್ ಕೂಡ ಈ ಸಲ ಕದಂಬೋತ್ಸವದ ಒಂದು ವಿಶೇಷತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಈ ರೀತಿ ಜನಕ್ಕೆ ದೊಡ್ಡ ದೊಡ್ಡ ನಗರದಲ್ಲಿರ್ತಕ್ಕಂಥ ಇವೆಲ್ಲ ನೋಡೋದಕ್ಕೆ ಸಿಗ್ಬೋದು, ಆದರೆ ಕಟ್ಟ ಕಡೆ ನಮ್ಮಂಥ ಪ್ರವಾಸಿ ಅಂತ ಸುತ್ತಲ ಗ್ರಾಮಾಂತರ ಪ್ರದೇಶ ಜನಕ್ಕೆ ಈ ರೀತಿ ವ್ಯವಸ್ಥೆಯನ್ನು ನೋಡೋದಕ್ಕೆ, ಅನುಭವಿಸೋದಕ್ಕೆ ಸಿಗ್ತಕ್ಕಂಥದ್ದು. ಹಾಗಾಗಿ ಜಿಲ್ಲಾಡಳಿತ, ಸರ್ಕಾರ, ಸಾಂಸ್ಕೃತಿಕ ಇಲಾಖೆ ಅವರ ಸಹಯೋಗ ಇಷ್ಟೊಂದು ಸಿದ್ಧತೆಗೆ ಒಟ್ಟಾರೆಯಾಗಿ ನಾವು ನಿರೀಕ್ಷೆ ಮಾಡಿರ್ತಕ್ಕಂಥ ಕದಂಬೋತ್ಸವ ನಾಳೆ ಸಂಜೆ ಇಷ್ಟೊತ್ತಿಗಾಗಲೇ ಉದ್ಘಾಟನೆಗೆ ಸಜ್ಜುಗೊಳ್ತಾ ಇದೆ. ಈ ಕದಂಬೋತ್ಸವಕ್ಕೆ ಬನ್ನಿ, ಕದಂಬೋತ್ಸವ ಸವಿಯನ್ನು ಸವಿಯಿರಿ. ಅನೇಕ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಕಲಾವಿದರು ಮತ್ತು ನಮ್ಮ ಜಿಲ್ಲೆಯ ಉತ್ತಮ ಕಲಾವಿದರು ಕೂಡ ನಾಳೆ ಮತ್ತು ನಾಡದ್ದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಈಗಾಗಲೇ ನಿನ್ನೆ ನಡೆದಂಥ ಗುಡ್ನಾಪುರ ನಡೆದಂಥ ಇದು ಸಾಂಸ್ಕೃತಿಕ ಕಾರ್ಯಕ್ರಮ ರಾತ್ರಿ 1 ಗಂಟೆ ತನಕ ದೊಡ್ಡ ಪ್ರಮಾಣದ ಜನಸಂದಣಿ ಹಗ್ಗ ಜಗ್ಗಾಟಗಳು ಇವತ್ತು ನಡೀತಾ ಇದೆ. ನಿನ್ನೆ ರಾತ್ರಿ ಅನೇಕ ಕಾರ್ಯಕ್ರಮಗಳು, ಕಬಡ್ಡಿ ಎಲ್ಲವೂ ರಾತ್ರಿ ಮೇಡಮ್ ಹೇಳ್ತಿದ್ರು 1 ಗಂಟೆ ತನಕ ನಡೆದು 1000ಕ್ಕಿಂತ ಹೆಚ್ಚು ಜನ ಇದ್ದರು. ಒಂದು ರೀತಿ ಕದಂಬೋತ್ಸವಕ್ಕೆ ಬನವಾಸಿ ಮತ್ತು ಸುತ್ತಮುತ್ತಲಿನ ಜನ.
ಮತ್ತು ಇದೇ 12 ಮತ್ತು 13ರಂದು ನಡೀತಕ್ಕಂಥ ಕದಂಬೋತ್ಸವದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಂಡು ಕದಂಬರ ಇತಿಹಾಸವನ್ನು ಮತ್ತೆ ನೆನೆಯುತ್ತಾ ನಾವೆಲ್ಲರೂ ಈ ಉತ್ಸವವನ್ನು ಯಶಸ್ವಿಗೊಳಿಸೋದಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಕೊಡೋಕ್ಕೆ ಬಯಸ್ತೇನೆ ನಾನು. ಇದರ ಜೊತೆಯಲ್ಲಿ ನಾಡಿನ ಪ್ರಸಿದ್ಧ ಕಲಾವಿದರು, ಸ್ಥಳೀಯ ಕಲಾವಿದರು ಮತ್ತು ಅನೇಕ ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮ ಇಲ್ಲಿ ನಡೆಯುತ್ತೋ ಇದರಲ್ಲಿ ಹೆಚ್ಚು ಹೆಚ್ಚು ಈ ಭಾಗದ ಯುವ ಸಮೂಹ ಎಲ್ಲರೂ ಕೂಡ ಬಂದು ಭಾಗಿಯಾಗುವುದರ ಮುಖಾಂತರ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂಥದ್ದು ಪ್ರತಿಯೊಬ್ಬರ ಜವಾಬ್ದಾರಿ ಅನ್ನೋದನ್ನು ತಾವೆಲ್ಲರೂ ಕೂಡ ಅರಿಬೇಕಾಗುತ್ತೆ. ಇದೇನು ಇವತ್ತು ಜಿಲ್ಲಾಡಳಿತ ಎಲ್ಲ ವ್ಯವಸ್ಥೆಯನ್ನು ಕೂಡ ಸಕಲ ಸಿದ್ಧತೆಯನ್ನು ಮಾಡಿದರೂ ಕೂಡ ಇದರ ಜೊತೆ ಸ್ಥಳೀಯವಾಗಿರ್ತಕ್ಕಂಥ ಎಲ್ಲರೂ ಕೂಡ, ಎಲ್ಲ ಚುನಾಯಿತ ಸದಸ್ಯರು, ಎಲ್ಲ ಸಾರ್ವಜನಿಕರು ಬಂದು ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕು ಅಂತ ವಿನಂತಿಯನ್ನು ಸರ್ಕಾರದ ಪರವಾಗಿ ತಮ್ಮೆಲ್ಲರಲ್ಲೂ ಕೂಡ ನಾನು ವಿನಂತಿಯನ್ನು ಮಾಡ್ಲಿಕ್ಕೆ ಬಯಸ್ತೇನೆ.
ಮಕ್ಕಳಲ್ಲಿ ಅಗಾಧವಾದ ಪ್ರತಿಭೆ ಇದೆ. ಅವರಲ್ಲಿರುವ ಪ್ರತಿಭೆಯನ್ನು ಹೊರಹಾಕಲು ಬೇಸಿಗೆ ಶಿಬಿರಗಳು ಸಹಕಾರಿಯಾಗಿವೆ ಎಂದು ಕೋಲ್ಸಿರ್ಸಿ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ಕೆಆರ್ ವಿನಾಯಕ್ ಅಭಿಪ್ರಾಯಪಟ್ಟರು. ಅವರು ತಾಲೂಕಿನ ಕೋಲ್ಸಿರ್ಸಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಧಾರ್ ಶಿಕ್ಷಣ, ಸ್ವ ಉದ್ಯೋಗ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯವರು ಸಂಘಟಿಸಿರುವ ಪತ್ರಕರ್ತ ದಿವಂಗತ ಶಿವಶಂಕರ್ ಕೋಲ್ಸಿರ್ಸಿಯವರ ನೆನಪಿನ ಕಲರವ 2025 ಮಕ್ಕಳ ಬೇಸಿಗೆ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು.
ನಾವು ನೆನೆಸ್ಕೊಳ್ಳೇಬೇಕು. ತುಂಬಾ ಅತ್ಯುತ್ತಮವಾದ ವ್ಯಕ್ತಿಯಾಗಿದ್ರು. ಪತ್ರಿಕೆಯಲ್ಲೂ ಕೂಡ ಹೆಸರು ಮಾಡಿದ್ರು. ಯಾವುದೇ ರೀತಿಯಾದ ಯಾರಿಗೂ ಒಂದು ತೊಂದರೆ ಕೊಡುವಂತ ವ್ಯಕ್ತಿಯಾಗಿರ್ಲಿಲ್ಲ. ಒಳ್ಳೆಯ ಮನುಷ್ಯ ಆಗಿದ್ರು. ಅವರನ್ನು ನಾವು ಕಳ್ಕೊಂಡಿದ್ದು ತುಂಬಾ ದುಃಖದ ವಿಷಯವಾಗಿದೆ. ಅವರ ಕುಟುಂಬದವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೆ ಆ ದುಃಖವನ್ನ ಸಹಿಸುವಂತಹ ಶಕ್ತಿಯನ್ನ ಆ ಭಗವಂತ ನೀಡಲಿ ಅಂತ ಕೇಳ್ಕೊಳ್ತಾ, ಇವತ್ತು ಅವರ ಸವಿನೆನಪಿನಲ್ಲಿ ನಡೀತಿರುವಂತಹ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ. ಮುದ್ದು ವಿದ್ಯಾರ್ಥಿಗಳು ಶಾಲೆಯಲ್ಲಿ ಈಗ ರಜೆ ಸ್ಟಾರ್ಟ್ ಆಗಿದೆ. ಮನೆಯಲ್ಲಿ ಅವರು ಇತರೆ ಎಕ್ಸ್ಟ್ರಾ ಆಕ್ಟಿವಿಟೀಸ್, ಟಿವಿ ಮತ್ತು ಮೊಬೈಲ್ ಇಲ್ಲಿ ಮುಳುಗ್ ಹೋಗ್ಬಾರ್ದು ಅಂತ ಹೇಳಿ ನಮ್ಮ ಮಾಳ್ಕೋಡ್ ನಾಗರಾಜ್ ಅವರು ಒಂದು 10 ದಿನಗಳ ಅವರಿಗೆ ಒಂದು ಟ್ರೈನಿಂಗ್ ಕೊಡ್ಲಿಕ್ಕೆ ಒಳ್ಳೊಳ್ಳೆಯ ರಿಸೋರ್ಸ್ ಪರ್ಸನ್ಗಳನ್ನ ಕರೆಸಿ ಇವತ್ತು ಈ ಒಂದು ಬೇಸಿಗೆ ಶಿಬಿರವನ್ನು ನಡೆಸಲಿಕ್ಕೆ ಪ್ಲಾನ್ ಮಾಡಿದ್ದಾರೆ. ಆ ಮಕ್ಕಳು ಅದರ ಎಲ್ಲ ಉಪಯೋಗವನ್ನ ಪಡ್ಕೊಳ್ಳಿ. ಆ ಉಪಯೋಗವನ್ನು ಪಡ್ಕೊಂಡು ಯಾವ್ಯಾವ ರಿಸೋರ್ಸ್ ಪರ್ಸನ್ಗಳು ಬಂದು ಅವರಿಗೆ ಟ್ರೈನಿಂಗ್ ಕೊಡ್ತಾರೋ, ಅವರನ್ನ ಯಾವ ರೀತಿಯಾಗಿ ತಯಾರು ಮಾಡ್ತಾರೋ ಅದೇ ರೀತಿ ಮಕ್ಕಳು ಅದನ್ನ ಅಳವಡಿಸ್ಕೊಳ್ಳಿ. ಅದೇ ರೀತಿಯಾಗಿ ಯಾವ್ಯಾವ್ದ್ರಲ್ಲಿ ಮಕ್ಕಳಿಗೆ ಆಸಕ್ತಿ ಇದೆ ಅನ್ನೋದನ್ನು ಕೂಡ ಗುರ್ಸ್ಲಿಕ್ಕೆ ಕೂಡ ಅನುಕೂಲ ಆಗ್ತದೆ ಇಂಥ ಬೇಸಿಗೆ ಶಿಬಿರಗಳು. ಯಾಕಂದ್ರೆ ಎಲ್ಲ ಮಕ್ಕಳಲ್ಲೂ ಎಲ್ಲ ರೀತಿಯಾದ ಸ್ಕಿಲ್ಗಳಿರೋದಿಲ್ಲ. ಗುರುತಿಸಿ ಅನ್ನೋದನ್ನು ಕೂಡ ಇಂಥ ಶಿಬಿರಗಳು, ಇದು ಬೇಸಿಕ್. ಇದು ಈ ಶಾಲೆಗಳಲ್ಲಿ ಪ್ರೈಮರಿ ಸೆಕ್ಷನ್ಗಳಲ್ಲಿ ಇಂಥ ಶಿಬಿರಗಳು ನಡೆಯುವುದು ಬೇಸಿಕ್. ಇವುಗಳು ಇವತ್ತು ನಮ್ಮ ಪ್ರಾಥಮಿಕ ಶಾಲೆಯಲ್ಲಿ ಆಧಾರ್ ಸಂಸ್ಥೆ ಉಚಿತವಾಗಿ ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ಇದೇ ಶಿಬಿರಗಳನ್ನ
1, 2, 3, 4, 5, 6, 7, 8, 9, 10.
ಅರಣ್ಯ ಭೂಮಿ ಸಾಗುವಳಿ ಮಾಡಿ ಕ್ಷೇತ್ರಕ್ಕೆ ಸಂಬಂಧಿಸಿದ ಅರ್ಜಿಯಲ್ಲಿ ಆತಂಕ ಮಾಡಬಾರದೆಂಬ ಅರಣ್ಯ ಹಕ್ಕು ಕಾನೂನಿನಲ್ಲಿನ ಅಂಶ ಓಕೆ, ಆದರೆ ಅರ್ಜಿ ಸಂಬಂಧಿಸಿದ ಕ್ಷೇತ್ರದಲ್ಲಿ ಅರಣ್ಯ ಸಿಬ್ಬಂದಿಗಳಿಂದ ಗುಂಡಿ ಯಾಕೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಅರಣ್ಯಾಧಿಕಾರಿಗಳಿಗೆ ಪ್ರಶ್ನಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಮಾಗೋಡ, ಜಲವಳ್ಳಿ, ಕರ್ಕಿ, ಹಡಿನಬಾಳ ಮುಂತಾದ ಪಂಚಾಯತ್ ವ್ಯಾಪ್ತಿಯ ಅರಣ್ಯವಾಸಿಗಳು ಅರಣ್ಯ ಭೂಮಿಯಲ್ಲಿ ಸಾಗುವಳಿ ಮಾಡಿ 25ರಿಂದ 30 ವರ್ಷ ಗೇರು ಮರ ಇರುವ ಪ್ರದೇಶದ ಮಧ್ಯದಲ್ಲಿ ಅರಣ್ಯ ಸಿಬ್ಬಂದಿಗಳು ಇತ್ತೀಚಿನ 3 ವಾರದಿಂದ ಗುಂಡಿ ಹೊಡೆಯುತ್ತಿರುವುದನ್ನು ಆಕ್ಷೇಪಿಸಿ ಅವರು ಅರಣ್ಯಾಧಿಕಾರಿಗಳಿಗೆ ಈ ರೀತಿಯಾಗಿ ಪ್ರಶ್ನಿಸಿದ್ದಾರೆ.
ಕಾಯ್ದೆಯಡಿಯಲ್ಲಿ ಅರಣ್ಯವಾಸಿ ಅರ್ಜಿ ಸಲ್ಲಿಸಿದ್ದಾರೆ. ಅರ್ಜಿ ವಿಚಾರಣೆ ಹಂತದಲ್ಲಿದೆ. ಕಾನೂನು ಅರ್ಜಿ ಸಲ್ಲಿಸಿದಂಥ ಕ್ಷೇತ್ರಕ್ಕೆ ಆತಂಕ ಪಡಬಾರದಂತ ಕಾನೂನು ಉಲ್ಲೇಖ ಇದೆ. ಕಾನೂನು ಓಕೆ, ಆದರೆ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದ ವಿವಿಧ ಗ್ರಾಮ ಪಂಚಾಯಿತಿಯಲ್ಲಿ ಅರಣ್ಯ ಸಿಬ್ಬಂದಿಗಳು ಈ ಅರಣ್ಯ ಪ್ರದೇಶದಲ್ಲಿ ಗುಂಡಿ ತೆಗೆಯುವುದು ಏಕೆ ಎಂಬ ಪ್ರಶ್ನೆಯನ್ನು ನಾವು ಇವತ್ತು ಅರಣ್ಯ ಅಧಿಕಾರಿಗಳಿಗೆ ಪ್ರಸ್ತಾಪ ಮಾಡ್ತಾ ಇದ್ದೇವೆ. ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ಹೊನ್ನಾವರ ತಾಲೂಕಿನ ವಿವಿಧ ಗ್ರಾಮ ಪಂಚಾಯತಿಯಿಂದ ಅರಣ್ಯವಾಸಿಗಳ ಅವಲೋಕನವನ್ನು ಮಾಡಿದಂಥ ಪರಿಸ್ಥಿತಿಯಲ್ಲಿ ಅರಣ್ಯ ಇಲಾಖೆಯವರು ಅರಣ್ಯ ಹಕ್ಕು ಕಾಯ್ದೆಯಡಿ ಅರ್ಜಿ ಸಲ್ಲಿಸಿದಂಥ ಕ್ಷೇತ್ರದಲ್ಲಿ ಇವತ್ತು ಆ ಕ್ಷೇತ್ರದ ಅರ್ಜಿ ವಿಚಾರಣೆ ಹಂತದಲ್ಲಿರುವಂಥ ಸಂದರ್ಭದಲ್ಲಿ ಸಾಗುವಳಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅವರು ಗುಂಡಿಗಳನ್ನು ತೆಗೆಯುವ ಒಂದು ಪ್ರವೃತ್ತಿಯನ್ನು ಮಾಡಿಕೊಂಡಿದ್ದಾರೆ. ಹಾಗಾಗಿ ಅರಣ್ಯ ಇಲಾಖೆಗೆ ನಾವು ಕೇಳುವ ಪ್ರಶ್ನೆಗಳೇನಂತ ಹೇಳಿದ್ರೆ, ಕಾನೂನು ಓಕೆ, ಅರಣ್ಯ ಸಿಬ್ಬಂದಿಗಳು ಗುಂಡಿ ತೆಗೆಯುವುದು ಏಕೆ ಎಂಬ ಪ್ರಶ್ನೆ ಉದ್ಭವವಾಗಿದೆ. ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಸಲ್ಲಿಸಿದ ನಂತರ ಕಾನೂನಲ್ಲಿ ಯಾವುದೇ ರೀತಿಯ ಅರಣ್ಯವಾಸಿಗಳಿಗೆ ಆತಂಕ ಮಾಡಬಾರದು ಎಂಬ ಉಲ್ಲೇಖವಿದೆ. ಸುಪ್ರೀಂ ಕೋರ್ಟ್ ಆಗಲಿ, ಕೇಂದ್ರ ಸರ್ಕಾರವಾಗಲಿ, ರಾಜ್ಯ ಸರ್ಕಾರವಾಗಲಿ ಸಲ್ಲಿಸಿರುವಂಥ ಅರ್ಜಿ ವಿಲೇವಾರಿ ಆಗುವವರೆಗೆ ಅರಣ್ಯವಾಸಿಗಳಿಗೆ ಆತಂಕ ಮಾಡಬಾರದು ಎಂಬ ನಿರ್ದೇಶನವನ್ನು ಕೊಟ್ಟಿದೆ. ಹಾಗಿದ್ರೂ ಸಹಿತ ಇವತ್ತು ಅರಣ್ಯ ಸಿಬ್ಬಂದಿಗಳು ಕಾನೂನು ಓಕೆ ಅಂದರೂ ಸಹಿತ ಸಿಬ್ಬಂದಿಗಳು ಗುಂಡಿ ತೆಗೆಯುವುದು ಏಕೆ ಎಂಬ ಪ್ರಶ್ನೆಗಳು ಉದ್ಭವವಾಗಿದೆ. ಸ್ಪಷ್ಟವಾದ ಕಾನೂನು ಉಲ್ಲೇಖ ಉಲ್ಲಂಘನೆ ಆಗಿದೆ. ಕಾನೂನು ವಿಧಿವಿಧಾನ ಅನುಸರಿಸದೆ ಅರಣ್ಯವಾಸಿಗಳಿಗೆ ಈ ರೀತಿ ಉಂಟು ಮಾಡುವಂಥ ಆತಂಕದ ಪ್ರಕ್ರಿಯೆಗೆ ಅರಣ್ಯ ಭೂಮಿಯ ಹಕ್ಕು ಹೋರಾಟಗಾರ ವೇದಿಕೆಯು ತೀವ್ರತರದ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದೆ. ಹಾಗಾಗಿ ಅರಣ್ಯ ಅಧಿಕಾರಿಗಳಿಗೆ ನಮ್ಮ ಪ್ರಶ್ನೆ, ಕಾನೂನು ಓಕೆ, ಗುಂಡಿ ತೆಗೆಯುವುದು ಏಕೆ? ಅಧಿಕಾರಿಗಳು ಇದಕ್ಕೆ ಸ್ಪಷ್ಟನೆಯನ್ನು ಕೊಡಬೇಕು.
ಶಾಸಕರಾದ ಭೀಮಣ್ಣ ಟಿ ನಾಯ್ಕ ಇವರು ಸಿದ್ದಾಪುರದ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ಆಯ್ದ ಫಲಾನುಭವಿ ರೈತರಿಗೆ ಕೃಷಿ ಇಲಾಖೆಯ ವಿವಿಧ ಯೋಜನೆಗಳಡಿ ಪವರ್ ಟಿಲ್ಲರ್, ಪಿವಿಸಿ ಪೈಪ್ ಹಾಗೂ ಕೃಷಿ ಯಂತ್ರೋಪಕರಣಗಳ ವಿತರಿಸಿ ಸರ್ಕಾರದ ಸಹಾಯಧನದಲ್ಲಿ ನೀಡುವ ಸಲಕರಣೆಗಳ ಸದುಪಯೋಗ ಪಡೆದುಕೊಂಡು ಕೃಷಿಯಲ್ಲಿ ಉನ್ನತಿ ಸಾಧಿಸಿ ಎಂದು ಕರೆ ನೀಡಿದರು. ಕದಂಬೋತ್ಸವ 2025. ಜಿಲ್ಲಾಡಳಿತ ಉತ್ತರ ಕನ್ನಡ, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ, ಬನವಾಸಿ ಅಭಿವೃದ್ಧಿ ಪ್ರಾಧಿಕಾರ. ಕದಂಬ ಜ್ಯೋತಿ ಉದ್ಘಾಟನಾ ಸಮಾರಂಭ ದಿನಾಂಕ 10 ಏಪ್ರಿಲ್ 2025 ಗುರುವಾರ, ಸಮಯ ಬೆಳಗ್ಗೆ 11 ಗಂಟೆಗೆ. ಸ್ಥಳ ಕದಂಬ ರಾಜ ರವಿವರ್ಮನ ಅರಮನೆ ಆವರಣ, ಗುಡ್ನಾಪುರ, ಸಿರ್ಸಿ. ಕ್ರೀಡಾಕೂಟದ ಉದ್ಘಾಟನಾ ಸಮಾರಂಭ ಏಪ್ರಿಲ್ 10 ಗುರುವಾರ, ಸಮಯ ಮಧ್ಯಾಹ್ನ 3 ಗಂಟೆಗೆ. ಸ್ಥಳ ಕದಂಬೋತ್ಸವ ಮೈದಾನ, ಬನವಾಸಿ, ಸಿರ್ಸಿ. ಕ್ರೀಡಾ ಸ್ಪರ್ಧೆಗಳು ನಡೆಯುವ ಸ್ಥಳ ಕದಂಬೋತ್ಸವ ಮೈದಾನ. ಕ್ರೀಡಾ ಸ್ಪರ್ಧೆಗಳು ದಿನಾಂಕ 10/4/2025ರಿಂದ ಮಧ್ಯಾಹ್ನ 3ರಿಂದ ಪುರುಷರಿಗಾಗಿ ಹೊನಲು ಬೆಳಕಿನ ಕಬಡ್ಡಿ ಸ್ಪರ್ಧೆ, ಪ್ರಥಮ ಬಹುಮಾನ 40,000, ದ್ವಿತೀಯ ಬಹುಮಾನ 25,000, ತೃತೀಯ ಬಹುಮಾನ 15,000, ಚತುರ್ಥ ಬಹುಮಾನವಾಗಿ 10,000 ನೀಡಲಾಗುವುದು. ದಿನಾಂಕ 11/4/2025ರಂದು ಪುರುಷರಿಗಾಗಿ ಮತ್ತು ಮಹಿಳೆಯರಿಗಾಗಿ ಹಗ್ಗ ಜಗ್ಗಾಟ ಸ್ಪರ್ಧೆ, 35 ವರ್ಷದ ಒಳಗಿನ ಮಹಿಳೆಯರಿಗಾಗಿ ಸ್ಲೋ ಸೈಕಲ್ ಸ್ಪರ್ಧೆ, ಗೋಣಿಚೀಲ ಓಟದ ಸ್ಪರ್ಧೆ ಮತ್ತು ಪೊಟ್ಯಾಟೊ ರೇಸ್ ಸ್ಪರ್ಧೆ, 35 ವರ್ಷ ಮೇಲ್ಪಟ್ಟ ಮಹಿಳೆಯರಿಗಾಗಿ ಸ್ಲೋ ಸೈಕಲ್ ಸ್ಪರ್ಧೆ, ತಲೆಯ ಮೇಲೆ ಪುಸ್ತಕ ಹೊತ್ತುಕೊಂಡು ಓಡುವ ಸ್ಪರ್ಧೆ, ಲಿಂಬು ಚಮಚ ಸ್ಪರ್ಧೆ ಮತ್ತು ಪುರುಷ ಮತ್ತು ಮಹಿಳೆಯರಿಗಾಗಿ ಕೇರಂ ಡಬಲ್ಸ್ ಸ್ಪರ್ಧೆ. ದಿನಾಂಕ 13/4/2025 ಬೆಳಗ್ಗೆ 11 ಗಂಟೆಗೆ ಕುಸ್ತಿ ಸ್ಪರ್ಧೆ ನಡೆಯುವುದು. ಸರ್ವರಿಗೂ ಆದರದ ಸ್ವಾಗತ. ಸಿರ್ಸಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಎನ್ಎಸ್ಎಸ್ ಘಟಕದ ಸಹಯೋಗದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ಅಂಬೇಡ್ಕರ್ ಚಿಂತನೆಗಳು ಮತ್ತು ಪ್ರಸ್ತುತ ದಿನಮಾನದ ಇದರ ಕುರಿತು ಉಪನ್ಯಾಸಕ ಕಾರ್ಯಕ್ರಮವನ್ನು ಪ್ರಾಂಶುಪಾಲರಾದ ಜನಾರ್ದನ್ ಭಟ್ಟಿಯವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಬಗ್ಗೆ ಉಪನ್ಯಾಸ ನೀಡಿದ ವಕೀಲರ ಸಂಘದ ಅಧ್ಯಕ್ಷರಾದ ಸಿಎಫ್ ಈರೇಶ್ ಅವರು, ಪ್ರಜಾಪ್ರಭುತ್ವ ಎಂದರೆ ಸರ್ಕಾರದ ಒಂದು ರೂಪವೆಂದು, ಅದು ಹುಟ್ಟಿದ ಪ್ರಾಚೀನತೆಯಿಂದ ಇಂದಿನ ಆಧುನಿಕತೆಯವರೆಗೂ ಕಲ್ಪಿಸಲಾಗಿದೆ. ಆದರೆ ಪ್ರಜಾಪ್ರಭುತ್ವ ಕೇವಲ ಸರ್ಕಾರದ ಒಂದು ರೂಪವಲ್ಲ, ಅದು ಪ್ರಮುಖವಾಗಿ ಸಹಬಾಳ್ವೆಯ ಸೊಗಸು ಮತ್ತು ಪ್ರಜೆಗಳು ಪರಸ್ಪರ ಹೊಂದಾಣಿಕೆಯಿಂದ ಬದುಕುವುದು ಮತ್ತು ಅದೊಂದು ಜೋಡಣೆ ಎಂದು ಅಂಬೇಡ್ಕರ್ ಅವರ ಕಲ್ಪನೆಯಾಗಿದೆ ಎಂದರು.
ಅದರ ಜೊತೆಯಲ್ಲಿ ಅವತ್ತು ಆಗುವುದಿಲ್ಲ. ಯಾಕಂದ್ರೆ ಆ ಮಂಡನೆಯಿಂದ ಅನೇಕ ಜನರು 389ಕ್ಕೂ ಹೆಚ್ಚು ಸದಸ್ಯರು ಆಯಾ ಪ್ರಾಂತಗಳನ್ನು ಒಳಗೊಳ್ತಾರೆ. ಆದರೆ ಆ ಸಮಿತಿಯಿಂದ ಏನೂ ಬೆಳವಣಿಗೆಗಳು ಆಗುವುದಿಲ್ಲ. ಆ ನಂತರದ ಬೆಳವಣಿಗೆಯಲ್ಲಿ ನಾವು 1940ರಲ್ಲಿ, 46ರಲ್ಲಿ ನಾವು ನೋಡಿದಾಗ ಈ ಹೊಸ ಸಂವಿಧಾನ ರಚನಾ ಸಮಿತಿಯಲ್ಲಿ 292 ಜನರ ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ. ಅದರಲ್ಲಿ 4 ಜನರು ಚೀಫ್ ವ್ಯಕ್ತಿಗಳು ಇರ್ತಾರೆ. ಈ ಸಂವಿಧಾನ ರಚನಾ ಸಮಿತಿಗೆ ಕರಡು ಸಮಿತಿಗೆ ಡಾಕ್ಟರ್ BR Ambedkar ಅವರ ಅಧ್ಯಕ್ಷರಾದರೆ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಈ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾಗ್ತಾರೆ. ಹೀಗೆ ನಮ್ಮ ದೇಶದ ಸಂವಿಧಾನವನ್ನ ಅಂದ್ರೆ 200 ವರ್ಷಗಳ ಕಾಲ ಬ್ರಿಟಿಷರಿಂದ ನಾವು ಸ್ವಾತಂತ್ರ್ಯವನ್ನ ಪಡ್ಕೊಳ್ಳೋ ನಿಟ್ಟಿನಲ್ಲಿ ಮತ್ತೆ ನಮ್ಮದೇ ಆದಂತ ಭಾರತದ ಕಾಯ್ದೆ ಕಾನೂನನ್ನ ರಚನೆ ಮಾಡುವ ಸಲುವಾಗಿ ಒಂದು ಸಂವಿಧಾನವನ್ನ ರಚನೆ ಮಾಡಬೇಕು ಅಂತೇಳಿ ಸಂವಿಧಾನ ರಚನಾ ಸಮಿತಿಯನ್ನ ನಾವು ರಚನೆ ಮಾಡಿಕೊಂಡೇವೆ. ಅದರಲ್ಲಿ ಅಂಬೇಡ್ಕರ್ ಒಬ್ಬರು. ಆದರೆ ಇಲ್ಲಿ ನಾವು ಈ ದೇಶದ ಹಲವಾರು ಪ್ರಾಂತ್ಯಗಳಿಂದ ಕೂಡಿದಂತ, ಹಲವಾರು ರಾಜರಿಂದ ಆಳ್ವಿಕೆಗೊಳಪಟ್ಟ, ಬ್ರಿಟಿಷರಿಂದ ಆಳ್ವಿಕೆಗೊಳಪಟ್ಟಂತ ಈ ದೇಶದ ಸ್ಥಿತಿ ಹೇಗಿದೆ ಏನಿದೆ ಅನ್ನೋದನ್ನ ನೀವೆಲ್ಲ ಇತಿಹಾಸದಲ್ಲಿ ಓದಿ ತಿಳ್ಕೊಂಡಿದ್ದೀರಿ. ಹೀಗಿದ್ದಾಗೂ ಸಹ ಮುಖ್ಯವಾಗಿ ಎಲ್ಲ ಆ 292 ಜನರು ಸಹ ಅಂಬೇಡ್ಕರ್ ಅವರಿಗೆ ಕರಡು ಸಮಿತಿಯನ್ನ ರಚನೆ ಮಾಡಬೇಕು ಅಂತೇಳಿ ಅವರ ಅಧ್ಯಕ್ಷತೆಯನ್ನು ಕೊಟ್ಟು ಇಡೀ ಪ್ರಪಂಚದ ಎಲ್ಲಾ ದೇಶದ ಸಂವಿಧಾನವನ್ನ ಅಧ್ಯಯನ ಮಾಡಿ ಒಂದು ಸಂವಿಧಾನ ಕರಡು ಸಮಿತಿಯ.
ಒಂದು ಕುಟುಂಬ ಎಂದರೆ ಸಾಮಾನ್ಯವಾಗಿ ಒಳಜಗಳ ಇರುವುದು ಸರ್ವೇ ಸಾಮಾನ್ಯ. ಆದರೆ ಈ ಕುಟುಂಬ ಇದೆಲ್ಲವನ್ನು ಮರೆತು ಒಟ್ಟಾಗಿ ನಿಂತರೆ ಒಂದು ಸುಂದರವಾದ ಶಿಲಾಮಯ ದೇವಸ್ಥಾನ ಹೇಗೆ ಕಟ್ಟಬಹುದು ಎಂಬುದಕ್ಕೆ ಸಿರ್ಸಿ ತಾಲೂಕಿನ ಎಸಳೆ ಗ್ರಾಮದ ಶ್ರೀ ನಾಗದೇವತಾ ಶ್ರೀ ಚೌಡೇಶ್ವರಿ ಮಂದಿರವೇ ಒಂದು ಉತ್ತಮ ಸಾಕ್ಷಿಯಾಗಿ ನಿಂತಿದೆ. ಎಸಳೆ ಗ್ರಾಮದಲ್ಲಿ ವಾಸ ಮಾಡುತ್ತಿರುವ ನಿವಾಸಿಗರಲ್ಲಿ ದೇವಾಡಿಗ ಕುಟುಂಬ ಅತ್ಯಂತ ದೊಡ್ಡ ಕುಟುಂಬ. ಈ ಕುಟುಂಬದಲ್ಲಿನ ಶ್ರೀಮತಿ ನಾಗಿ ಕೃಷ್ಣ ದೇವಾಡಿಗ ಎಂಬುವವರಿಗೆ 8 ಮಕ್ಕಳಿದ್ದರು. ಆ ಮಕ್ಕಳ ಸಂಸಾರ ಬೆಳೆದು ಇದೀಗ 148 ಕುಟುಂಬಗಳಾಗಿ ಬೆಳೆದು ನಿಂತಿದೆ. ಹಿರಿಯರಾದ ನಾಗಿ ದೇವಾಡಿಗ ಎಂಬುವವರಿಗೆ ಒಂದು ಕನಸಿತ್ತು. ಎಸಳೆಯಲ್ಲಿ ಎಲ್ಲ ಸಮಾಜದವರು ನಡೆದುಕೊಳ್ಳುವ ರೀತಿಯಲ್ಲಿ ತಮ್ಮದೇ ಕುಟುಂಬದಿಂದ ಶ್ರೀ ನಾಗದೇವತಾ ಶ್ರೀ ಚೌಡೇಶ್ವರಿ ಮಂದಿರ ನಿರ್ಮಿಸಬೇಕೆನ್ನುವ ಕನಸಿತ್ತು. ಹಿರಿಯರು ಕಂಡ ಆ ಕನಸನ್ನು ಅವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳೆಲ್ಲ ಸೇರಿ ಸುಮಾರು 40 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶಿಲಾಮಯ ದೇವಸ್ಥಾನವನ್ನು ನಿರ್ಮಿಸುವುದರ ಮೂಲಕ ನನಸನ್ನಾಗಿ ಮಾಡಿದ್ದಾರೆ. ಈ ಬಗ್ಗೆ ಚಂದ್ರು ದೇವಾಡಿಗ ಏನು ಹೇಳಿದ್ದಾರೆ ಇಲ್ಲಿದೆ ನೋಡಿ.
ನಮ್ಮ ಅಜ್ಜ ಅಜ್ಜಿ ಅಂದರೆ ನಾಗಿ ಕೋಂ ಕೃಷ್ಣ ದೇವಾಡಿಗ ಅವರಿಗೆ 8 ಜನ ಮಕ್ಕಳು. ಆ 8 ಜನ ಮಕ್ಕಳ ಮರಿಮಕ್ಕಳ ಮೊಮ್ಮಕ್ಕಳೆಲ್ಲ ಸೇರಿ ನಾವು 148 ಜನ ನಾವು ಆ ಕುಟುಂಬದಲ್ಲಿದ್ದೀವಿ. ಅವ್ರದ್ದೊಂದು ಕನಸಿತ್ತು, ಇಲ್ಲೊಂದು ನಾಗೋ ಮತ್ತು ಚೌಡಿಯ ಒಂದು ಮೊದಲಿಂದನೂ ಒಂದು ಗುಡಿ ಇತ್ತಿಲ್ಲಿ, ಅದನ್ನು ಆರಾಧನೆ ಮಾಡ್ಕೊಂಡು ಬಂದಿದ್ದರು. ಅದಕ್ಕೆ ಮುಂದಿನ ಹಂತದಲ್ಲಿ ಒಂದು ಒಳ್ಳೆಯ ಶಿಲಾಮಯ ದೇವಸ್ಥಾನ ಮಾಡಬೇಕಂತ ಈಗ ತೀರ್ಮಾನ ಮಾಡಿ ಖಾಲಿ 3 ತಿಂಗಳ ಹಿಂದೆ ತೀರ್ಮಾನ ಮಾಡಿದ್ವಿ ನಾವು ಕುಟುಂಬದವರೆಲ್ಲ ಸೇರಿ. ಆ ಹಿನ್ನೆಲೆಯಲ್ಲಿ ಈಗ ಈ ಒಂದು ಹಂತಕ್ಕೆ ಶ್ರೀ ನಾಗಚೌಡೇಶ್ವರಿ ಮಂದಿರ ನಿರ್ಮಾಣ ಆಗಿದೆ. ಇದಕ್ಕೆ ಇಡೀ ಕುಟುಂಬದ 148 ಜನರ ಸಹಭಾಗಿತ್ವ ಇದೆ. ಎಲ್ಲರೂ ಬಂದು ಇಲ್ಲಿ ಅದನ್ನು ಆರಾಧನೆಯನ್ನು ಮಾಡೋದನ್ನು ನಾವು ಕಳೆದ 2 ದಿನ, 45 ದಿನದ ಹಿಂದೆ ಪ್ರತಿಷ್ಠಾಪನೆ ಮಾಡಿದ್ವಿ, 3 ದಿನದ ಕಾರ್ಯಕ್ರಮ. ಈಗ 45 ದಿನದ ಸಂಪ್ರೋಕ್ಷಣ ಕಾರ್ಯಕ್ರಮ ಮೊನ್ನೆ ಮತ್ತು ನಿನ್ನೆಗೆ ಪೂರ್ಣ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇಡೀ ಕುಟುಂಬ ಮತ್ತು ಈ ನಮ್ಮ ಗ್ರಾಮದ ಎಲ್ಲರೂ ಕೂಡ ಇದನ್ನು ಆರಾಧಿಸ್ಕೊಂಡು ಬರ್ತಾರೆ. ಭಾಳಷ್ಟು ಮಹತ್ವ ಇದೆ ಈ ದೇವಸ್ಥಾನಕ್ಕೆ. ನಮ್ಮ ಅಜ್ಜನ ಕಾಲದಿಂದನೂ ಕೂಡ ಇದನ್ನು ಆರಾಧನೆ ಮಾಡ್ಕೊಂಡು ಬಂದ್ರಿಂದ ನಾವು ಇವತ್ತು ಈ ಒಂದು ಆಲಯವನ್ನು ನಿರ್ಮಾಣ ಮಾಡಲಿಕ್ಕೆ ಅವರ ಒಂದು ಆಶೀರ್ವಾದ, ಅಜ್ಜ ಅಜ್ಜಿಯ ಆಶೀರ್ವಾದ, ಹಿರಿಯರ ಆಶೀರ್ವಾದದಿಂದ ಈ ಒಂದು ಹಂತದಲ್ಲಿ ಆಲಯ ನಿರ್ಮಾಣ ಆಗಿದೆ.
ಎಷ್ಟು ವೆಚ್ಚ?
ಇದಕ್ಕೆ ಸರಿಸುಮಾರು ಇಲ್ಲಿಯವರೆಗೆ 43 ಲಕ್ಷ ರೂಪಾಯಿಗಳ ಖರ್ಚಾಗಿದೆ. ಇನ್ನೂ ಕೂಡ ಬಹಳಷ್ಟು ಖರ್ಚಾಗುವಂಥ ಕಾಮಗಾರಿಗಳು ಬಾಕಿ ಇದೆ. ಒಂದು ಮಾದರಿ ಕುಟುಂಬದ ಒಂದು ಮಾದರಿ ದೇವಸ್ಥಾನ ಮಾಡಲಿಕ್ಕೆ ಕುಟುಂಬಸ್ಥರೆಲ್ಲರೂ ಕೂಡ ತಮ್ಮ ಶಕ್ತಾನುಸಾರ ಅದಕ್ಕೆ ದೇಣಿಗೆಯನ್ನು, ಅದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನನ್ನ ಗ್ರಾಮದ ದೇವಸ್ಥಾನವಾಗಿ ಗ್ರಾಮಸ್ಥರೆಲ್ಲರೂ ಕೂಡ ಬಂದು ಇಲ್ಲಿ ನಡ್ಕೊಳ್ಳೋರಿದ್ದಾರೆ. ಅವರೆಲ್ಲರಿಗೂ ಈ ದೇವಿಯ ಆಶೀರ್ವಾದ ಇದ್ದೇ ಇರುತ್ತೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.